Hi ಸಲ್ಮಿಲ್, ನಮಸ್ತೆ, ಅಸ್ಸಲಾಮು ಅಲೈಕುಮ್, welcome back to my channel. This is Travel Talks. ಪ್ರೀತಿಯ ಸ್ನೇಹಿತರೆ, ಮಹಾಶಿವರಾತ್ರಿ ಬರ್ತಾ ಇದೆ. ಇವತ್ತು ನಾವು ವಿಶೇಷವಾಗಿ ನಮ್ಮ ಉದ್ಯಾವರದ ಪಿತ್ರೋಡಿಗೆ ಬಂದಿದ್ದೇವೆ. ಯಾಕಂಪ ಅಂತ ಹೇಳಿದ್ರೆ ನೀವು ಹಿಂದ್ಗಡೆ ನೋಡ್ಬೋದು, ಅದ್ಭುತವಾದಂತಹ ಶಿವದೇವ ತ್ರೀ ಡಿ ಆರ್ಟ್ ಅನ್ನ ಮಾಡಿದ್ದಾರೆ. ನೀವು ನೋಡ್ಬೋದು, ಸುಮಾರು ಹದಿನಾರು ಫೀಟ್ ಎತ್ತರ ಇದೆ. ನಂಗೆ ಗೊತ್ತಿಲ್ಲ ಅದು ಕ್ಯಾಮರಾದಲ್ಲಿ ಹೇಗೆ ಕಾಣ್ತಾ ಇದೆ ಅನ್ನುವಂಥದ್ದು. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಪ್ರಥಮವಾಗಿ ನಮ್ಮ ಸ್ಮಾರ್ಟ್ ಆರ್ಟ್, ಅದೇ ರೀತಿ ಶ್ರೀ ಭವಾನಿ ಶ್ರೀ ಭವಾನಿ ಶಂಕರ್ ಭಜನಾ ಮಂಡಳಿಯವರು ಸೇರಿ ಮಾಡಿರುವಂತದ್ದು. ಸುಮಾರು ಮೂವತ್ತ ಐದು ಸಾವಿರ ರೂಪಾಯಿ ಖರ್ಚಾಗಿದೆ. ನೀವು ನೋಡ್ಲಿಕ್ಕೆ ಇದು ರಾತ್ರಿ ಆಗಿರೋದ್ರಿಂದ ವಿಶೇಷವಾಗಿ ಲೈಟಿಂಗ್ಸ್ ಬೇಕಂತಾನೆ ನಾನು ರಾತ್ರಿ ಬಂದಿರುವಂತದ್ದು. ನೀವು ಇಲ್ಲಿ ನೋಡ್ಬೋದು, ನಮ್ಮ ಶ್ರೀ ಭವಾನಿ ಶಂಕರ್ ಭಜನಾ ಮಂಡಳಿಯ ಅಧ್ಯಕ್ಷರು, ಅದೇ ರೀತಿ ಸರ್ವ ಸದಸ್ಯರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಸ್ಮಾರ್ಟ್ ಆರ್ಟ್ ನ ಪ್ರಮುಖರಾದಂತಹ ಅಜಯ್ ಬಾ, ನಿಮ್ಗೆ ಗೊತ್ತಿರ್ಬೋದು, ರವಿ ಕಟ್ಪಾಡಿ ಅವರು ಕೂಡ ವೇಷವನ್ನು ಕೂಡ ಇವರು ಬಹಳಷ್ಟು ಬಾರಿ ತಯಾರು ಮಾಡಿದ್ದಾರೆ. ನಿಮ್ಗೆ ಗೊತ್ತಿರುವಂತಹ ಒಂದು ಒಳ್ಳೆ ಪ್ರತಿಭೆ ಅಂತಾನೆ ಹೇಳ್ಬೋದು. ಸೊ ಅವ್ರ ಹತ್ರನೇ ಕೇಳುವ ಈ ಇದರ ಒಂದು ಆ ತ್ರೀ ಡಿ ಆರ್ಟ್ ನ ಬಗ್ಗೆ ಅವರ ಬಳಿಯೇ ಮಾತಾಡೋಣ. ಸರ್ ನಮಸ್ತೆ. ಅಜಯ್ ಭಾಯ್, ಇದು ಇದ್ರ ಬಗ್ಗೆ ಹೇಳಿ. ಅಂದ್ರೆ ನಮ್ಗೆ ನೋಡ್ಲಿಕ್ಕೆ ಇವತ್ತು ರೆಡಿಯಾಗಿ ಕಾಣ್ತಾ ಇದೆ ಇದು. ಇದ್ರ ಹಿಂದೆ ನಿಮ್ಮ ಶ್ರಮ ಬಹಳಷ್ಟು ಇರುತ್ತೆ, ನಮ್ಗೆ ಗೊತ್ತಿರುವಂತದ್ದು. ಇದು ಹದಿನಾರು ಫೀಟ್ ಇದೆ ಅಂತ ಹೇಳಿದ್ರೆ, ಮೂವತ್ತೈದು ಸಾವಿರ ರೂಪಾಯಿ ತಗಲಿದೆ ಅಂತ ಹೇಳಿದ್ರೆ, ಇನ್ನು ಕೆಲವು ಬರ್ಲಿಕ್ಕಿದೆ ಅಂದ್ರೆ ಇಲ್ಲಿ ಅಕ್ವೇರಿಯಂ ತರ ಬರ್ಲಿಕ್ಕಿದೆ ಅಂತೆ. ಸೊ ಅದನ್ನ ನಾವು ಇಲ್ಲಿ ಉದ್ಯಾವರದ ಪಿತ್ರೋಡಿ ಜಂಕ್ಷನ್ ಅಲ್ಲಿ ಹಾಕ್ತಿರಲ್ಲ, ಸೊ ಖಂಡಿತವಾಗಿ ಅದ್ರ ಬಗ್ಗೆ ಮತ್ತೆ ಇದ್ರ ಬಗ್ಗೆ ಹೇಳಿ ಅಜಯ್ ಭಾಯ್, ಹೇಗೆ ತ್ರೀ ಡಿ ಆರ್ಟ್ ನಿಮ್ಗೆ ಹೇಗೆ ಯೋಚನೆ ಬಂತು? ಮತ್ತೆ ಈ ಭಜನಾ ಮಂಡಳಿ ಅವರು ನಾನು ಕೇಳ್ಪಟ್ಟೆ ಅಂದ್ರೆ ಪ್ರತಿ ವರ್ಷ ಹೊಸ ಹೊಸ ಒಂದು ಕಾನ್ಸೆಪ್ಟ್ ಅವರಿಗೆ ಬರ್ತಾರೆ ಅಂತ. ಸೊ ಹೇಳಿ ಹೇಳಿ ತ್ರೀ ಡಿ ಆರ್ಟ್ ನ ಬಗ್ಗೆ.
ಅಂದರೆ ಮೊದಲಿಗೆ ನಾವು ಮಂಗಳೂರಲ್ಲಿ ಇದನ್ನು ನೋಡಿದ್ವಿ. ಬಟ್ ಮಂಗಳೂರಲ್ಲಿ ಈ ಥರ ಮಾಡಿದ್ದಾರೆ, ಬಟ್ ನಾವು ಅದನ್ನು ಮೀರಿಸಿ ಮಾಡಿದ್ದೇವೆ. ಅಂದರೆ ಅಕ್ವೇರಿಯಂ ಪ್ಲ್ಯಾನ್ ಯಾರು ಮಾಡಲಿಲ್ಲ, ಇದು ಫಸ್ಟ್ ಟೈಮ್ ಆಗಿ. ಇದರ ಮ- ಮಧ್ಯದಲ್ಲಿ ಅಕ್ವೇರಿಯಂ ಬರುತ್ತೆ, ಆ, ಅದರ ಪಕ್ಕನೇ ಸೇಮ್ ಇದು ಇದು ಲೈಟ್ ಹೇಗಿತ್ತು ಅದೇ ಪಕ್ಕ ಸೈಡಲ್ಲಿ ಬರುತ್ತೆ. ಮತ್ತೆ ಈ ಬ್ಯಾನರ್ ಮಾಡುವಾಗ ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ವೆಲ್ಡಿಂಗ್ ವೆಲ್ಡಿಂಗ್ ಕೆಲಸ ಇರ್ಬೋದು, ಲೈಟಿಂಗ್ ಆಗ್ಬೋದು, ಮತ್ತೆ ಇಲ್ಲಿ ಬ್ಯಾನರ್ ಇದ್ದು, ಮತ್ತೆ ಅದರ ಸ್ಟಿಕ್ಕರ್ ಕಟ್ಟಿಂಗ್ ಇದ್ದು ಎಲ್ಲ ಕೆಲಸನೂ ಎಲ್ಲರೂ ಸೇರಿ ಮಾಡಿದ್ದೇವೆ. ಅದರಲ್ಲಿ ಜಾತಿ ಭೇದ ಯಾವುದೂ ಇಲ್ಲ, ಎಲ್ಲ ಧರ್ಮದಲ್ಲೂ ಇದ್ದಾರೆ.
ಆ ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಾ ಇದೆ. ಭಜನಾ ಮಂಡಳಿಯ ಪ್ರಮುಖರು ನಮ್ ಜೊತೆಗಿದ್ದಾರೆ. ಸರ್ ಹೇಳಿ, ಈ ಒಂದು ತ್ರೀ ಡಿ ಆರ್ಟ್ ಅಜಯ್ ಭಾಯ್ ಅವರ ಕೆಲಸ, ಅದೇ ರೀತಿ ನಿಮ್ಮ ಸಹಾಯ ಸಹಕಾರ ಯಾವತ್ತಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸರ್ ಹೇಳಿ, ಈ ಒಂದು ತ್ರೀ ಡಿ ಆರ್ಟ್ ನ ಬಗ್ಗೆ.
ನಿಜವಾಗಿ ಒಂದು ಅದ್ಭುತ ಕಲ್ಪನೆ, ನಿಜವಾಗಿ ಮೆಚ್ಚುವಂಥದ್ದೇ. ಅಜಯ್ ಅವರದ್ದು ಉತ್ತಮ ಪ್ರತಿಭೆ. ಅವರಿಗೆ ಈ ಮೊದಲೇ ನಾವು ಈ ಮಂದಿರದ ಹೋದ ವರ್ಷದಲ್ಲಿ ಅವರಿಗೆ ಸನ್ಮಾನ ಕೂಡ ಮಾಡಿದ್ದೇವೆ. ನಿಜವಾಗಿ ಒಂದು ಮೆಚ್ಚುವಂಥ ಕಾರ್ಯಕ್ರಮ. ಇನ್ನು ಮುಂದಕ್ಕೂ ಅವರಿಂದ ಉತ್ತಮ ಇಂತಹ ಒಂದು ಆರ್ಟ್ ಒದಗಿ ಬರಲಿ ಅಂತ ನಾವು ಅವರನ್ನು ಹಾರೈಸ್ತೇವೆ. ಇದು ಮಹಾಶಿವರಾತ್ರಿ ಇಪ್ಪತ್ತಾರನೇ ತಾರೀಕಿಗೆ ಶುರುವಾಗಿ ಮರುದಿವಸ ಅನ್ನ ಸಂತರ್ಪಣೆ ಇದೆ. ಅದ ನಂತರ ಮಂಗಳೂರು ಚಾಪರ್ಕ ಕಲಾವಿದರಿಂದ ಒಂದು ನಾಟಕ ಕಾರ್ಯಕ್ರಮವಿದೆ, ಕೇರಳ ಗ್ಯಾರಂಟಿ ಅಂತ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೂ ಕೂಡ ನಮ್ಮ ಊರಿನವರು ತುಂಬ ಮುಂಚಿನಿಂದ ಸುಮಾರು ಎಪ್ಪತ್ತ ಏಳು ವರ್ಷದಿಂದ ಈ ಕಾರ್ಯಕ್ರಮ ಸಹಕಾರ ನೀಡ್ತಾ ಬಂದಿದ್ದಾರೆ. ಈ ವರ್ಷವಾದ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಶ್ರೀದೇವರಲ್ಲಿ ಪ್ರಾರ್ಥಿಸಿಕೊಂಡಿದ್ದು, ಅದೇ ಊರಿನವರ ಸಹಕಾರ. ಇಲ್ಲಿ ತುಂಬ ಜನ ಈ ಒಂದು ಆರ್ಟ್ಗೆ ಕೂಡ ಉಮೇಶ್ ಇರಲಿ, ರೋಷನ್ ಇರಲಿ ಅಂತ ತುಂಬ ಜನ ಸೇರಿ ಆ ಕಾರ್ಯಕ್ರಮಕ್ಕೆ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಸುಮಾರು ಮೂವತ್ತ ಐದು ಸಾವಿರ ರೂಪಾಯಿ ವೆಚ್ಚ ಆಗಿದೆ ಅಂತ ಅವರಿಂದ ನಾವು ತಿಳ್ಕೊಂಡಿದ್ದೇವೆ.
ರೆಡಿ ಮಾಡ್ಲಿಕ್ಕೆ ಎಷ್ಟು ಸಮಯ ತಾಗಿದೆ? ಅದೇ ರೀತಿ ಈ ಒಂದು ಮೆಟೀರಿಯಲ್ಸ್ ಗಳನ್ನು ಎಲ್ಲಿಂದ ತರಿಸಿದ್ದೀರಿ?
ಇದಕ್ಕೆ ಕಡಿಮೆ ಅಂದರೂ ಎರಡು ವಾರ ತಗಲಿದೆ ಕೆಲಸಕ್ಕೆ. ಮೆಟೀರಿಯಲ್ ನಾವು ಉಡುಪಿಯಿಂದ, ಅದರ ಬ್ಯಾನರ್ ಎಲ್ಲ ಪ್ರಿಂಟ್ ಉಡುಪಿಯಲ್ಲಿ ಮಾಡಿದ್ದೇವೆ. ಮೊದಲಿಗೆ ಅಂದರೆ ನಾವು ಮೇಯ್ನ್ ಆಗಿ ನಮಗೆ ಇದರದ್ದು ಬಾರ್ಡರ್ ಬಾರ್ಡರ್ ಅಂದರೆ ವೆಲ್ಡಿಂಗ್, ಅದು ನಮ್ಮದು ಉಮೇಶ್ ಅಂತ ಕೊರಂಕ್ರಪಡಿಯವರು, ಅವರು ಮಾಡಿಕೊಟ್ಟಿದ್ದಾರೆ, ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ಇದರ ಸ್ಟಿಕ್ಕರ್ ಇದು ಕೆಲಸ ನಮ್ಮದು ಆಸಿಫ್ ಅಂತ ಸ್ಟಿಕ್ಕರ್ ಕಟ್ಟಿಂಗ್ ಅವರು ಮಣಿಪುರದವರು, ಅವರು ಮಾಡಿದ್ದಾರೆ. ಇದು ಮುಖ್ಯವಾಗಿ ತ್ರೀ ಡಿ ಬರಲಿಕ್ಕೆ ಮೇ ಕಾರಣ ಅದು ಲೈಟಿಂಗ್. ಅದಕ್ಕೆ ನಮ್ಮದೇ ನಮ್ಮದೇ ಊರಿನವರು ಅಮಿತ್ ಮತ್ತೆ ಪ್ರವೀಣ್ ಅಂತ ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ.
ಅದೇ ರೀತಿ ನೀವು ನೋಡ್ಬೋದು, ವಿಶೇಷವಾಗಿ ನಮ್ಮ ಉಡುಪಿಯವರಿಗೆ ಹೆಮ್ಮೆ ಅಂತಾನೆ ಹೇಳ್ಬೋದು. ತ್ರೀ ಡಿ ಆರ್ಟ್ ನಮಗೆ ಇಲ್ಲಿಂದ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಬಹಳ ಖುಷಿ ಆಗುತ್ತೆ. ನಮ್ಮ ಪಿತ್ರೋಡಿ ಜಂಕ್ಷನ್ ಅಲ್ಲಿ ಫೆಬ್ರವರಿ ಇಪ್ಪತ್ತ ಒಂದು ತಾರೀಕಿನಿಂದ ಫೆಬ್ರವರಿ ಇಪ್ಪತ್ತೆಂಟರವರೆಗೆ ಸಾರ್ವಜನಿಕವಾಗಿ ಪ್ರದರ್ಶನವಾಗಿ ನಮ್ಮ ಪಿತ್ರೋಡಿ ಜಂಕ್ಷನ್ ಜಂಕ್ಷನ್ ಅಲ್ಲಿ ಇಡ್ಲಿಕ್ಕಿದ್ದೇವೆ. ದಯವಿಟ್ಟು ಯಾರು ನಮ್ಮ ಉಡುಪಿ ಜಿಲ್ಲೆಯ ಹತ್ರದಲ್ಲಿ ಬನ್ನಿ, ತ್ರೀ ಡಿ ಆರ್ಟ್ ಅನ್ನ ನೋಡಿ. ಅದೇ ರೀತಿ ನಮ್ಮ ಈ ಭಜನಾ ಮಂದಿರ, ಅದೇ ರೀತಿ ನಮ್ಮ ಅಜಯ್ ಭಟ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೇನೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ಟಾಟಾ ಬಾಯ್.